ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Pakistan ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಇನ್ನು ಇದರ ಒಂದು ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Champions trophy two thousand twenty ಫೈವಲ್ಲಿ ನಮ್ಮ team india ಮೊದಲ ಪಂದ್ಯ ಬಾಂಗ್ಲಾ ವಿರುದ್ಧ ಗೆದ್ದು ಶುಭಾರಂಭ ಮಾಡಿದೆ. ಇನ್ನು ಎರಡನೇ ಪಂದ್ಯ ಇರೋದು ಬದ್ಧ ವೈರಿ ಪಾಕಿಸ್ತಾನ ವಿರುದ್ಧ. ಇನ್ನು ಯಾವಾಗ ಅಂತ ಕೇಳೋದಾದರೆ ಸಂಡೇ ಟ್ವೆಂಟಿ ತರ್ಡ್ ಫೆಬ್ರವರಿಗೆ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಈ ಒಂದು ಪಂದ್ಯ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ ನಡೀತದೆ. ಇದು ಏನಪ್ಪ ಅಂದರೆ team india ಪಾಲಿಗೆ ಒಂಥರ ಗ್ರೇಟ್ ಮ್ಯಾಚ್ ಅಂತಲೇ ಹೇಳ್ಬೋದು. ಅಂದರೆ ಇದು ಪಂದ್ಯ ಅನ್ನೋದಕ್ಕಿಂತ ಒಂದು ಯುದ್ಧನೇ ಅಂತ ಇಲ್ಲಿ ಹೇಳ್ಬೋದು. ಬಟ್ ಈ ಒಂದು ರೋಮಾಂಚಕದಿಂದ ಕೂಡಿರುತ್ತೆ. ಯಾಕಂದರೆ ನ್ಯೂಜಿಲೆಂಡ್ ವಿರುದ್ಧ ಪಾಕ್ ಮೊದಲ ಪಂದ್ಯ ಸೋತು ಬಂದರೆ ನಮ್ಮ team india ಬಾಂಗ್ಲಾ ವಿರುದ್ಧ ಗೆದ್ದು ಇದೀಗ ಹುಮ್ಮಸ್ಸಿನಲ್ಲಿ ಬರ್ತಾ ಇದೆ. ಬಟ್ ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಪಾಕಿಸ್ತಾನ ವಿರುದ್ಧ ಅಂತ ನೋಡಬೇಕು. ಎರಡು ಸಾವಿರದ ಹದಿನೇಳರಲ್ಲಿ ನಾವು ಇವರ ವಿರುದ್ಧ ಸೋತಿದ್ವಿ. ಹೀಗಾಗಿ ಆ ಒಂದು ಸೇಡು ತೀರಿಸಿಕೊಳ್ಳಲು ಎಂಟು ವರ್ಷಗಳ ಬಳಿಕ team india ಇದೀಗ ಪಾಕಿಸ್ತಾನ ವಿರುದ್ಧ ಚಾಂಪಿಯನ್ಸ್ ಟ್ರೋಫಿಗೆ ಸಜ್ಜಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಇಂಡಿಯಾ ಪಾಕಿಸ್ತಾನ ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.